Hungund ಹಾಗೂ ಇಳಕಲ್ ತಾಲೂಕಿನ ನನ್ನೆಲ್ಲ ಗ್ರಾಹಕ ಬಂಧುಗಳಿಗೆ ನಮಸ್ಕಾರ. ದಿನಾಂಕ 7/8/2025 ಗುರುವಾರ ಸಂಜೆ ಸಾಯಂಕಾಲ ನಮ್ಮ ನಿಸರ್ಗ ಮೋಟರ್ಸಿನಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಅಪೆ ಕಂಪನಿಯ ಮೆಟ್ರೋ ಪ್ಲಸ್ ಸಿಟಿ ವಾಹನವನ್ನು ನಾವು ಬಾಗಲಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಈ ವಾಹನವನ್ನು ಬಿಡುಗಡೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಇಳಕಲ್ ನಗರದ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಮಹಾಂತಪ್ಪಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ, ಅಧ್ಯಕ್ಷತೆಯನ್ನು ಸಂಸ್ಥೆಯ ಮಾಲೀಕರಾದ ಶ್ರೀ ಮೋಹನ್ ಕಾಗೆಯವರು ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮ ಇಳಕಲ್ ನಗರದ PSI ಆದಂತಹ ಶ್ರೀಮತಿ ಎಸ್.ಆರ್. ನಾಯಕ್ ಅವರು ಹಾಗೂ DCC ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರಾದಂತಹ ಇಳಕಲ್ ಶಾಖೆಯ ವೀರಾಪುರ್ ಮಹೇಶ್ ವೀರಾಪುರ್ ಅವರು ಮತ್ತು ನಮ್ಮ ಇಳಕಲ್ ನಗರ ಘಟಕದ ಅಧ್ಯಕ್ಷರು, ಆಟೋ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಆತ್ಮೀಯ ಗ್ರಾಹಕ ಬಂಧುಗಳಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಪೆ ಕಂಪನಿಯ ಮೆಟ್ರೋ ಡೀಸೆಲ್ ಪ್ಲಸ್ ವಾಹನವನ್ನು ಇಂದಿನ ದಿನ ನಾವು ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಇಳಕಲ್ ಗ್ರಾಮದ ನಾಲ್ಕು ಗ್ರಾಹಕರಿಗೆ ಇವತ್ತು ಆ ವಾಹನಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನವೇ ಆ ವಾಹನಗಳನ್ನ ಮಾನ್ಯ ಶಾಸಕರಿಂದ ಗ್ರಾಹಕರಿಗೆ ನಾವು ವಿತರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಗಾಡಿ ಸ್ಪೆಷಾಲಿಟಿ ಏನಿದೆ ಸರ್?
ಗಾಡಿ ಅಪೆ ಕಂಪನಿಯ ಮೆಟ್ರೋ ಸಿಟಿ ಪ್ಲಸ್ ವಾಹನವು ಇಂದು ಬಿಡುಗಡೆಯಾಗಲಿದ್ದು, ಈ ವಾಹನದ ವಿಶೇಷ, ಈ ಕಂಪನಿಯು ಸೆನ್ಸಾರ್ ಇಲ್ಲದ ವಾಹನವಾಗಿರುತ್ತದೆ. ಯಾಕೆಂದ್ರೆ ಈ ವಾಹನವು ಮೆಕ್ಯಾನಿಕ್ ಇಂಜಿನ್ ಅಂತಲೇ ನಾವು ಕರಿತಾ ಇದ್ದೀವಿ. ಈ ವಾಹನದ ವಿಶೇಷ, ಈ ವಾಹನವು 435 CC ವಾಹನ ಮತ್ತು ಒಂದು ಆರಾಮದಾಯಕ ಪ್ರಯಾಣಕ್ಕಾಗಿ ಸಸ್ಪೆನ್ಸರ್ ಕೂಡ ಈ ವೆಹಿಕಲ್ಗಿದ್ದು, ಟ್ಯೂಬ್ಲೆಸ್ ಟೈರ್ಗಳಿದ್ದು, ಗ್ರಾಹಕ ಮತ್ತು ಚಾಲಕರಿಗೆ ಅನುಕೂಲವಾಗುವಂತಹ ಕಡಿಮೆ ಖರ್ಚಿನ ವಾಹನ ಇದಾಗಿದ್ದು, ಹಳ್ಳಿ ಮತ್ತು ನಗರಗಳಲ್ಲಿ ಈ ವಾಹನ ಬಳಸಲಿಕ್ಕೆ ಯೋಗ್ಯವಾದ ವಾಹನವಾಗಿದೆ.